ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ಪೆನ್ಡ್ರೈವ್ ಹಂಚಿಕೆಗೆ ಸಂಬಂಧಿಸಿದಂತೆ ಬಿಜೆಪಿ ಮುಖಂಡ ದೇವರಾಜೇಗೌಡನನ್ನು ಚಿತ್ರದುರ್ಗದ ಪೊಲೀಸರು ವಶಕ್ಕೆ ಪಡೆದ ನಂತರ ಮಧ್ಯರಾತ್ರಿಯಲ್ಲಿಯೇ ಹೊಳೆನರಸೀಪುರ ಪೊಲೀಸರು ಬಂದು ಬಂಧಿಸಿ ಕರೆದೊಯ್ದಿದ್ದಾರೆ. ರಾತ್ರಿ ಎರಡು ಗಂಟೆ ವೇಳೆಗೆ ಬಂದಿದ್ದ ಹೊಳೆನರಸೀಪುರ ಪೊಲೀಸ್ ಠಾಣೆಯ ಪೊಲೀಸರು ತಮ್ಮ ಪೊಲೀಸ್ ಜೀಪಿನಲ್ಲಿ ದೇವರಾಜೇಗೌಡರನ್ನು ಹತ್ತು ಜನರ ಪೊಲೀಸ್ ತಂಡದೊಂದಿಗೆ ಬಂದಿದ್ದ ಪೊಲೀಸರು ಕರೆದೊಯ್ದ ಕರೆದೊಯ್ದಿದ್ದಾರೆ. ಮೇ ಎಂಟರಂದು ತಲೆಮರೆಸಿಕೊಂಡಿದ್ದ ದೇವರಾಜೇಗೌಡ ನಿನ್ನೆ ರಾತ್ರಿ ಹಿರಿಯೂರಿನ ಚೆಕ್ಪೋಸ್ಟ್ ಬಳಿ ಹಿರಿಯೂರು ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ. ಎಸ್ಐಟಿಯವರು ತನಿಖೆಗೆ ಬರುವಂತೆ ದೇವರಾಜೇಗೌಡರಿಗೆ ನೋಟಿಸ್ ಜಾರಿ ಮಾಡಿದ್ದರು.
ಬರ್ತೀನಿ. ನಾನು ಆ ಕಡೆ ಬರ್ಲಾ?